ಸಂಗು, ಸೂರ್ಯನ ಎತ್ತಿ ಮ್ಯಾಗ ಬಂದ್ರು ಮಕ್ಕೊಳತಲ್ಲಿ ಹುಡುಗಂತಿ ನಾನು. ಸಂಗು, ಏಪ್ಪ ಹೇಳ ನೋಡಲ್, ಸೂರ್ಯನ ನೆತ್ತಿ ಮ್ಯಾಗ ಬಂದಾನ, ಏನ್ ನಕ್ಕೊಂತ ಬಿದಿಯಲ್ಲ?
ಕನಸು ಆಯ್ದು.
ಹಾ, ಕನಸ? ಏನ್ ಕನಸು ಬಿದ್ದಿತ್ತೆ ಯಪ್ಪ ನನ್ನ ಮಗನ?
ಏನಿಲ್ಲ.
ಹೇಳು ಹೇಳು, ನೋಡಲ್ಲ ಹೊತ್ತು ಹೊಂಟ ತಿರುಗಿ ಇನ್ನು ಮಕ್ಕೊಂಡಿಯಲ್ಲ.
ಕನಸು ಬಿದ್ದೈತ ನನಗೆ.
ಏನ್ ಕನಸು ಬಿದ್ದಿತ್ತ ಯಪ್ಪ?
ನಮ್ಮ ಅತ್ತಿ ಮಗಳು ಇದ್ಲಿಲ್ಲ.
ಅದಾಳಲ್ಲ, ಎಂತ ಚಂದ ಐತ್ ಹುಡುಗಿ.
ನಿಮ್ಮ ತಮ್ಮ
ಏನ ನೀನ ವಾಲ್ ವಾಲ್ಯ ಅಂದೆಲ್ಲ, ಗಿಡ್ಡ ಅದಾಳ ಗೋಧಿ ಬಣ್ಣ ಅದಾಳ ಅಂಥೇಳಿ ಎಂತ ಚಂದ ಐತ್ ಹುಡುಗಿ. ಈಗ ಯಾಕೆ ನೆನಪಂತ್ಲಿ ನನಗ?
ಇಲ್ಲ, ವಯಸ್ಸು ಆಯ್ತಲ್ಲ, ಹಂಗ ಮದ್ವೆ ಆ ಕಡೆ ಈ ಕಡೆ ಯಾವಾಗಲ್ತು ಸುಮ್ ಕೇಳಮ್ಮ, ಅಕ್ಕಿನ ಕೊಡ್ತಾರ ಅಂತೇಳಿ.
ಹಾ, ಅವಾಗ ಕಾಲ್ ತೊಳೆದು ಕನ್ಯಾ ಕೊಡ್ತೀವಿ ಅಂತ ಬಂದಿದ್ರು, ಅವಾಗ ಒಲ್ಲೆ ಒಲ್ಲೆ ಅಂತ ಬಡ್ಕೊಂಡು ಈಗ ನಡಿ ಏಕಿನ ಕೇಳೋನು ಅಂತ ಹೊತ್ತು ಬಂದಾಗ ಈಗ ಕೊಡ್ತಾರ ಅವ್ರು.
ನೋಡಮ್ ನೋಡಮ್, ಕೇಳ ಮಾಡಿ ಏನಂತಾರ ಅಂತೇಳಿ ಒಂದು ಮಾತಾರ. ಕನಸಿನ್ಯಾಗ ಬಂದಿಲ್ಲ ನನಗೆ.
ಹೌದನ?
ಹ್ಞೂ, ಮಾವ ಮದ್ವೆ ಆಗು, ಮಾವ ಮದ್ವೆ ಆಗು ಅನ್ನತ್ತಿದ್ಲು.
ಏನು ಕನಸ್ನ್ಯಾಗ ಬಂದು ಏನಂದ್ಲು? ಮದ್ವೆ ಆಗು ಮದ್ವೆ ಆಗು ಅನ್ನಕತ್ತಿದ್ಲ. ಹ್ಞೂ ಆಯ್ತಾಳ, ಹೇಳು ಎದ್ದೇಳು, ಒಂದ್ ಸ್ವಲ್ಪ ಜಳಕ ಮಾಡು.
ಅದಕ್ಕೆ ಕೇಳ ಮಾಡಿ ಒಂದು ಮಾತು ಹೋಗಿ ಮಾಡ್ತೀನಿ ತೋ, ಯಾಕೆ ಮಾಡಿ.
ಹಾಂ, ಜಳಕ ಮಾಡು, ರೊಟ್ಟಿ ತಿಂದು ಹೋಗೋಮಂತ.
ಹ್ಞೂ ಹ್ಞೂ. ಏ ಆಯ್ ಹೆಂಕ?
ಹಾಂ, ಏನು ಸಂಗ, ಆರಾಮಲ್ಲ?
ಆರಾಮ್, ನೀ ಆರಾಮಲ್ಲ?
ಹಾಂ, ಆರಾಮಪ್ಪ.
ಏನು ಕಟ್ಟಿ ಕಾಣಲಾಗ್ಯಲ್ಲ?
ಏ ನೀ ನಡಿ, ಬರ್ತೀನಿ ನಡಿ, ಒಂದು 2 ನಿಮಿಷ ಮುಂದೆ ನಡಿ ಬಂದೆ. ಮತ್ತೇನು ಸಮಾಚಾರ?
ಏನಿಲ್ಪ, ನೀವು ಒಟ್ಟೆ ಕಟ್ಟಿ ಕಡೆ ಕಾಣಲಾಗ ಎದಕ್ಕೆ ಹಚ್ಚಿದೆ?
ಯಾಕೆ ಬರಮ್ಮು, ಕೆಲಸ ಅದ ನಮ್ಮ ಎಲ್ಲ ಸಂಸಾರಿಕರು ನಾವು, ನಮಗೆಲ್ಲ ಹೆಂಡ್ರು ಮಕ್ಳು ಅದಾರಪ್ಪ. ಕಟ್ಟಿ ಪಟ್ಟಿ ಎಲ್ಲ ಬಿಟ್ಟಿವಿ ನಾವು.
ನಮ್ಮ ಮಕ್ಳಾದ್ರ ನೀಗ?
ಆದಂಗೆ ಇಲ್ಲ, ಇನ್ನೇನು ಮದುವೆ ಆದ್ರೆ ಮಕ್ಳು ಹಾಕೋ ಮುಂದೆ.
ಈಗೇನು ಕಟ್ಟಿ ಕಡೆ ಬರಂಗಿಲ್ಲ ನೀನು?
ಏ ಬರೋದಿಲ್ಲಪ್ಪ, ಎಲ್ಲ ಅವಾಗಿತ್ತದು, ಈಗೆಲ್ಲ ಸುಧಾರಿಸಿವಿ ನಾವು.
ಹ್ಞೂ, ಉದ್ಧಾರ ಆಗು. ಟೈಮ್ ಏನು ಮಾಡಕ್ಕೆ ಬರಲ್ಲ ದೋಸ್ತರು, ಎಲ್ಲ ಬದಲಾಗ್ತಾರ. ಕಾಲ ಬದಲಾವಣೆ ಜಗದ ನಿಯಮ, ಅವರು ಬದಲಾಗ್ಯಾರ. ಎಲ್ಲಿಗೆ ಪಯಣ, ಯಾವುದೋ ದಾರಿ.
ಹಾಂ ನಮಸ್ಕಾರ ರೀ ತಿಪ್ಪಣ್ಣಾರ, ಬರ್ರಿ ಅಣ್ಣ.
ನಮಸ್ತೆ. ಏ ಇಲ್ಲ, ಸ್ವಲ್ಪ ಊರಾಗ ಅರ್ಬಿ ಇಲ್ಲ, ಅರ್ಬಿ ತರಕ್ಕೆ ಹೋಗಿದ್ದೆ.
ಎಲ್ಲಿ ಹೊಂಟ್ರಿ? ಬಂದ್ರ ಬರ್ರಿ ಅಣ್ಣ. ಈ ಕಡೆ ಹೊಂಟ್ರಿ ಕಾಣ ಕಟ್ಟಿ ಮ್ಯಾಗ ಕುಂದ್ರಿ.
ಎಲ್ಲ ಬಿಟ್ಟಿನ ಕುಂದ್ರದೆಲ್ಲ. ಹೇಳು, ಏನು ಹೇಳು, ಬಡ ಬಡ ಹೋಗ್ಬೇಕು ನಾ, ಸ್ವಲ್ಪ ಸಂತಿ ಮಾಡೋದೈತಿ ಊರಿಗೆ ಹೋಗಿ. ಹೇಳು, ಏನು ಹೇಳೋದು? ನಿನಗಂದ್ರೆ ಕೆಲ್ಸ ಇರೋದಿಲ್ಲ, ನಮ್ಮ ಕೆಲ್ಸ ಇರ್ತಾವಲ್ಲ, ಅದಕ್ಕೆ ಸ್ವಲ್ಪ ಏನು ಹೇಳ.
ನೀವು ಕಟ್ಟಿ ಕಡೆನೇ ಬರಲಾಗಿಲ್ಲ, ಅದಕ್ಕೆ ಅಂದೆ.
ಹಾಂ, ಬರ್ತೀನಿ ಬಸ್ಸಮ್ಮ, ನೀವು ಸ್ವಲ್ಪ ಮುಂದೆ ನಡಿ, ಬಂದೆ ನಾ. ಹಾಂ ಹಾಂ ಬಂದೆ. ಮೊದಲೇ ಕನ್ಸು ಸುಮಾರು ಅದಾವ ಇಲ್ಲಿ. ಹಾಂ, ಏನು?
ಕಟ್ಟಿ ಕಡೆನೇ ಬಂದಿಲ್ಲಲ್ಲ, ಸುಮ್ಮ ಹಚ್ಚಿದೆ ಯಾಕೆ?
ಇಲ್ಲಪ್ಪ, ನಮ್ಮ ಹೆಂಡ್ತಿ ಒಂದು ಮದುವೆ ಆಗ್ಯದಲ್ಲ, ನಮ್ಮ ಹೆಂಡ್ತಿ ಎಲ್ಲೂ ಹೊರಗೆ ಹೋಗ್ಬೇಡ ಅಂತಾಳೆ, ಅದಕ್ಕೆ ಮನೆಗೆ ಇರ್ತೀನಿ. ಸ್ವಲ್ಪ ಕೆಲಸ ಗಿಲ್ಸ ಇರ್ತಾವಲ್ಲ.
ಹಾಂ ಹಾಂ, ಈ ಮದುವೆ ಒಂದು 15 ದಿನ ಆಯ್ತಲ್ಲ.
ಹಾಂ, ಬ್ಯಾಡ ಅಂತಾಳೆ, ಹೊರಗೆ ಓಡಾಡ ಜೊತೆ ಸೇರಕ್ಕೆ ಹೋಗ್ಬೇಡ, ಓಡಾಡ ಹುಡುಗ್ರ ಜೊತೆ.
ಹಾಂ, ಉಡಾಳ್ ಹುಡ್ರು ಮದುವೆ ಮಾಡಿದ್ರೆ ನಡೀತಲ್ಲ.
ನೀ ಹಂಗೆ ಅನ್ಕೋತೀವ ದೋಸ್ತ? ನೀ ನಿನಗೆ ಅಂದಿಲ್ಲ, ಓಡಾಡ ಹುಡುಗ್ರಿಗೆ.
ನನಗೆ ಅಂದಿಲ್ಲ ಅಣ್ಣ. ಹಾಂ, ಉಡಾಳ್ ಹುಡುಗರು.
ಹಾಂ, ಈಗ ಖಾಲಿ ಪೊಲ್ತೆ ಇದು ಏನೋ ಕೂತಿರ್ತಾರಲ್ಲ ಮರ, ಖಾಲಿ ಪುರ್ತೆ. ಹಾಂ, ಅಂಥವ್ರಿಗೆ.
ಹಾಂ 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 ಹಾಂ, ಕಟ್ಟಿ ಮ್ಯಾಗ ಕೂತ ಹರಟೆ ಹೊಡಿತಿರ್ತಾರಲ್ಲ ಅಂಥವ್ರಿಗೆ.
ಹಾಂ, ಅಂಥವ್ರಿಗೆ, ಅಂಥವ್ರ ಜೊತೆ ಸೇರಬೇಡ, ನೀನು ಹಂಗೆ ಆತಿ. ಈಗ ಮದುವೆಯಾಗಿ ಸಂಸಾರ ಚಂದಾಗಿ ನೋಡ್ಕೊಂಡು ಹೋಗು, ಮಾಡ್ಕೊಂಡು ಹೋಗು.
ಹಾಂ ಹಾಂ ಹಾಂ, ಕಟ್ಟಿ ಕಡೆನೇ ಬಂದಿದ್ದಿಲ್ಲಲ್ಲ, ಚಾಗಿ ಕುಡಿಸ್ ನಡಿಯೋ,
ಹಾಂ, ಎಲ್ಲೋ ಹಾಂ, ಬಂದೆ ಬಂದೆ, 2 ನಿಮಿಷ ಬಂದೆ ಬಂದೆ. ಇಲ್ಲ ಹೋಗ್ಬರ್ಲಾ ದೋಸ್ತ?
ಚಾ ಕುಡಿಸ್ ನಡಿಯೋ.
ಬಂದೆ ಬಂದೆ, 2 ನಿಮಿಷ. ಹಾಂ, ಬಂದೆ ಬಂದೆ. ಕಟ್ಟಿ ಕುಂದ್ರ ಬಿಡು, ನೀನು ಉದ್ಧಾರ ಆಗ ಸ್ವಲ್ಪ. ಹೋಗ್ಬರ್ಲಾ? ಹಾಂ, ಬಂದೆ, 2 ನಿಮಿಷ ಬಂದೆ ಬಂದೆ. ಹಾಂ, ಬಂದೆ. ಹಾಂ, ನೀನು ಕಟ್ಟಿ ಕುಂದ್ರದು ಬಿಡು, ಸ್ವಲ್ಪ ಉದ್ಧಾರ ಆಗ.
ಹೋಗ್ ಹೋಗ್ ಹೋಗು. ನಿಮ್ಮವ್ ನಿಂತು ಹೊಯ್ಕೊಂಡ್ರು ಹಾಕಿದಿಲ್ಲ, ಇರ್ಲ ಹೋಗ ಬಾ ಬಾಯ್.
ಹಾಂ ಹಾಂ, ಬಾ.
ಹೆಂಗಪ್ಪ ಎಲ್ಲಿಗೆ ಹೋದಿವ? ಏ ಹೆಂಗಪ್ಪ,
ಓ
ಅಲ್ಲೋ ಹೆಂಗಪ್ಪ, ಅಲ್ಲ ಮದುವೆಯಾಗ 15 ದಿವಸ ಆಯ್ತು. ಒಳಗಂದ್ರೆ ಒಳಗೆ ಹೋಕ್ಕಿ, ಹೊರಗೆ ಬಂದ್ರೆ ಹೊರಗೆ ಬರ್ತಿ, ಆಕಿ ಎಲ್ಲಿ ಇರ್ತಾಳ ಅಲ್ಲೇ ಇರ್ತಿ.
ಏ ಹೋಗ್ಬೇ, ನಿನ್ಗೆಲ್ಲ ಗೊತ್ತಾಗಲ್ಲ, ಹೋಗ ಆ ಕಡೆ.
ಅಯ್ ಅಲ್ಲಿ ಕುಂತಿಯಲ್ಲ, ಆಕಿನ ಮುಂದೆ ಕೂತ್ಕೊಂಡು ಏನು ರೊಟ್ಟಿ ಮಾಡಿ ಕೊಡೋದೇನು?
ನಿನಗೆಲ್ಲ ಗೊತ್ತಾಗಲ್ಲ, ಹೋಗ್ಬೇ ನೀನು.
ಅಲ್ಲ ಏಯ್, ರೊಟ್ಟಿ ಬಡಿಯಕ್ಕೆ ಮುಂದೆ ಕೂತ್ಕೊಂಡ್ರೆ ಕೆಲಸ ಹಾಕವೇನಾ? ಹೇಳಲ್ಲ, ಹೇಳು, ನಡಿ ನಡಿ, ಹೊರ ಕೆಲಸ ಅದಾವ ನಡಿ.
ಏ ನಾ ಮಾಡ್ತೀನಿ ಮಾಡ್ತೀನಿ ಹೋಗುವ, ಮಾಡ್ತೀನಿ ಹೋಗು.
ಅಲ್ಲಿ ನೋಡಿ ಅವನ್ನ. ಏಯ್ ಹೇಳ್ತ ಏನಂತ ಈಗ ಒಡಗಟ್ಟಿಗೆನ ತೊಗೊಂತಿ ನೋಡ. ಹೇಳ ನೀನ, ಹೇಳು.
ಬರ್ತೀನಿ ಹೋಗುವ, ಬರ್ತೀನಿ ಹೋಗು,
ಏಟಂತದ ಮಾಡ ಕೆಲ್ಸಗಳು ಭಾಳ ಕುಂತಾವ. ಹೇಳ ಹೇಳ ಹುಡುಗ ಹೇಳ. ಹೌದಾ?
ಬರ್ತೀನಿ ಹೋಗುವ.
ಏಯ್ ನೀ ಏನು ರೊಟ್ಟಿ ಬಡಿಯವೇನೋ? ಆಕಿ ಮಾಡೋದು ಮಾಡ್ತಾಳ. ಏಯ್
ಏನು ಕಿರಿಕಿರಿ ಬೇ ನಿಂದು?
ಅಯ್ಯೋ, ನಿನ್ನ ಹೆಂಡ್ತಿಗಷ್ಟು ಸಲಿಗೆ ಕೊಡ್ಬೇಡಲ್ಲ. ಏಯ್ ಎಲ್ಲಿಡ್ಬೇಕು ಅಲ್ಲಿಡ್ಬೇಕು ಮಾಡ್ಕೊಂಡೇನ್ರನ.
ಹ್ಞೂ ಹಾಂ,
ಸಲಿಗೆ ಕೊಟ್ರೆ ತಲೆ ಮೇಲೆ ಕುಂತು ಮೇಡ ಸರಿದಾರ ನೋಡು.
ಅದು ಕೆಟ್ಟೈತೆ ನನಗೆ.
ಇವತ್ತು ಮನೆ ಮುಂದೆ ಕುಂತಿದ್ದೆ, ನಾಳೆ ರೊಟ್ಟಿ ಬಡ್ದಾಗ್ತೈತಿ.
ರೀ ಸ್ವಲ್ಪ ಒಳಗ್ ಬರ್ರಿ.
ಐದ್ರ ಹೆಣ ಎತ್ಲಿ ಎಂದ್ರ ಹೆಣ್ರ ಕಂಡೈತಿ ಇಲ್ಲ ಅಂತೀನಿ. ಇದು
ಏ ಈಕಿನ ಕರೆದೆ.
ಈ ತೆಗಿ, ಅದು ಹೆಗಲ್ ಮ್ಯಾಗ ಟವಲ್ ಈ ಬೇಕಾ ನಿನಗೆ? ತೆಗಿ,
ಬಿಡು, ಅವ್ರಿಗೆಲ್ಲ ಗೊತ್ತಲ್ಲ, ಬೀಗರು ಏನು ಗೊತ್ತಿಲ್ಲ ಎಲ್ಲ ಹಣೆ ಬಾರ ನಡಿ.
ಯಾರ ತೆಗಿ, ಚಂದ ಕಾಣದಲ್ಲ.
ಗೊತ್ತಿದ್ದೈತೆ ನಡಿ, ಅವ್ರಿಗೇನು ಗೊತ್ತಿಲ್ಲ ಏನು ಜಾತ್ರೆ.
ಹೇಳಿದ ಮಾತ ಕೇಳೋದಿಲ್ಲ ಹುಡುಗ. ನಡಿ.
ನಡಿ ಮುಂದೆ.
ನಾನು ಒಳಗೆ ಹೋಗ್ತೀನಿ ಬಾ. ತಮ್ಮ ತಮ್ಮ
ಹಾ ಬರ್ರಿ.
ಆರಾಮದ್ರಿಯಪ್ಪ?
ಆರಾಮದ ನೋಡಕ್ಕ, ನೀವು ಆರಾಮದ್ರಿ?
ಏ ಸಂಗು, ಅಲ್ಲೇ ಕುಂದ್ರತೆ, ಇಲ್ಲಿ ಬಾ, ಕುರ್ಚಿ ಮ್ಯಾಗ ಬಾ, ಇಲ್ಲಿ
ಇಲ್ಲ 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 ಕುಂದ್ರತೀನಿ ನಾನು.
ಬಾರಪ್ಪ ಈ ಕಡೆ ಬಾ, ಈ ಕಡೆ ಬಾ.
ಏ ಇಲ್ಲ ಇಲ್ಲ ಮಾಮ, ಕುಂದ್ರ ಕುಂದ್ರ ಕುಂದ್ರ.
ಬಾ, ಕುರ್ಚಿ ಬಿಟ್ಟಿದ್ದಾನ ಬಾ ನಿಮ್ಮ ಮಾವ.
ಏ ಬಾರ ಒಳಗ.
ಆರಾಮದ್ರಿಲ್ಲಪ್ಪ?
ಆರಾಮದ ನೋಡಕ್ಕ, ನೀವೆಲ್ಲರೂ ಆರಾಮದ್ರಿ?
ಹ್ಞೂ ಆರಾಮದೀವಿ ನೋಡಪ್ಪ, ಆರಾಮದೀವಿ.
ಏನಕ್ಕ ಸಣ್ಣ ಇವತ್ತು ಈ ಕಡೆ ಹೊಂಟ್ರಿ?
ಹಾಂ, ಏನಾಯ್ತಪ್ಪ ಇನ್ನ ಅದ ಮಗ್ಗ ನಿನ್ನ ಮಗಳು ಕೊಡ್ತೇನ ಅಂಥೇಳಿ ನೋಡಕ್ಕೆ ಬಂದೇವಿ.
ಹ್ಞೂ ಏನು ಅಕ್ಕ, ಅವಾಗ ಮನಿತನ ಬಂದೆನ, ನನ್ನ ಮಗಳು ತಗೋ ನನ್ನ ಮಗಳು ತೋರಿ ಅತ್ತ ವಾಲ್ಯ ವಾಲ್ಯ ಅಂತ ಹಾರಾಡದ ಅವಾಗ. ಮತ್ತೆ ಈಗ ಹೆಂಗೆ ಹೇಳು?
ಇಲ್ಲಪ್ಪ, ಹಂಗಲ್ಲ, ಅವಂಗ ಮದುವೆ ಆಗೋ ಮನಸ್ಸು ಇದ್ದಿದ್ದಿಲ್ಲ ಅವಾಗ. ಅವನು ಸಣ್ಣವ, ಏನು ದೊಡ್ಡ ಮನುಷ್ಯ ಅವ, ಸಣ್ಣ ಮತ್ತು ಸಣ್ಣವನಪ್ಪ ಅವ, ಅವೇನು ದೊಡ್ಡ ಹಿರಿಯ ಮನುಷ್ಯನ.
ಅವಾಗ ಸಣ್ಣ ಮಾವ ಆಹಾ ಗಾಟ ಬಂದು ನೆಲಕ್ಕೆ ಹತ್ತಾವ ಅಲ್ಲಿ ನೋಡಲ್ಲಿ.
ಅಯ್ಯ, ನಿನಗೆಲ್ಲ ಹಂಗೆ ಚಾಷ್ಟಿ ಮಾಡ್ತೀಯ ನೀ ಹಳೆಯಾಗ ಏನು?
ಮತ್ತೆ ಹಳ್ಯಾಗ ಮಾಡ್ಲಾರ್ದ ಏನ?
ಮತ್ತು ಅದ ಹೇಳಕತ್ತೀನಲ್ಲ ನಾನು, ಸಂಬಂಧ ಕೂಡಿಸ್ಬಿಡುನು. ಹ್ಞೂ
ಅವಾಗ ಕಾಲು ಹಿಡ್ಕೋತ ಬಂದೆ ನಿನಗೂ, ನೀರ ಕೇಳಿದ್ರೆ ನನ್ನ ಮಾತು ನೀನು ಕೇಳಿಲ್ಲ.
ಹಂಗಲ್ಲ ತಮ್ಮ, ಅವ ಮತ್ತು ಹ್ಞೂ ಅನ್ಬೇಕಿಲ್ಲ, ಅವನು ಒಪ್ಸ್ಬೇಕಿಲ್ಲ. ಈಗ ಮಾಡ್ಕೋತೀನಿ ಅನ್ನಕತ್ತನವ, ಎಲ್ಲಾರು ದೋಸ್ತರು ಮದುವೆ ಮಾಡಿದ.
ನೋಡೋ ಜರ ವಿಚಾರ ಮಾಡೋಣ ತಡಿಕ.
ಅಯ್ಯ, ವಿಚಾರಕ್ಕೆ ಮಾಡ್ತೀಯಪ್ಪ?
ಚಾರ್ ಮಾಡಿದ್ರಾಗ ಏನಿಲ್ಲ ಮಾಮ.
ಏನು
ಮತ್ತು ಮಗಳಿಗೆ ಒಂದು ಮಾತು ಕೇಳ್ಬೇಕಲ್ಪ ನಾವು.
ಕೇಳ್ರಿ ಮಾಮ, ಕೇಳ್ರಿ.
ಮತ್ತು ನಾವು ಈಗ ಹ್ಞೂ ಅಂದೇವಿ, ಮಗಳು ವಾಲ್ಯ ಅಂದ್ಲಂದ್ರೆ ಏನು ಮಾಡಲಿ ನಾನು?
ಆಕ್ಯಾಕೊಲ್ಲೆ ಅಂತಾಳ, ಬಂಗಾರದಂಗೆ ಐತಿ ನನ್ನ ಮಗ.
ನೋಡಿವ, ನಿನ್ನ ಮಗ ಈಟು ತೆಗೆದು ನೋಡ್ಕೋತ ಬಂದಿನ. ಹಾಂ, ಊರು ಉಡಾಳ ಕಟ್ಟಿ ಕೂತು ಕಟ್ಟಿ ಕೂತು ಬರೇ ಇದನ್ನೇ ಹಿಡಿತಿರ್ ನೋಡು. ಮಾವನ ಮನೆ ಕಡೆ ಕಾಲು ಮಾಡಿ ಹೆಂಗೆ ಕೂತ ನೋಡು.
ಅನ್ನಕ್ಕೆ ಹೋಗ್ಬೇಡಪ್ಪ ನೀನು.
ಮತ್ತೆ ಏನು ಅನ್ಬೇಕು ಅವಾಗ?
ಏನು ಕಟ್ಟಿ ಮ್ಯಾಗ ಕುಂತಾರೆಲ್ಲ ಉಡಾತನ ಮಾಡ್ತಾರನ?
ನೋಡ್ರಿ ನೋಡಲ್ಲಿ, ನೀನೇ ನೋಡಲ್ಲಿ ಒಂದು ನಾ ನೋಡ್ಬೇ, ಈಗ ನಾ ಈಟಿದ್ದೆ, ಅವ ಈಟಿದ್ದ, ಅವಾಗಿಂದ ನೋಡ್ಕೋತ ಬಂದಿನ, ಒಂದು ಗೊತ್ತಿಲ್ಲ ನಾವೊಂದು.
ಸುಮ್ಮ ಹೋಗಿ ಕುಂತಿರ್ತಾವು. ಮತ್ತು ಸಣ್ಣವು ಇದ್ದಾಗ ಮತ್ತು ಹುಡುಗ ಎಲ್ಲ ಉಡಾತನ ಮಾಡತಾವು. ಯಾವ ಮಕ್ಕಳು ಸಣ್ಣವ್ರು ಇದ್ದಾಗಿರ್ತಾರ, ಬುದ್ಧಿ ತಿಳಿದ ಮ್ಯಾಗ ಎಲ್ಲವೂ ಸುಧಾರಿಸ್ತಾವು. ಅಟು ತಿಳಿಯೋದಿಲ್ಲ ಅನಪ್ಪ ನೀನು. ಯಾಕೆ?
ಏನಪ್ಪ
ಬಾರವ್ವ ಬಾ ಇಲ್ಲಿ.
ನಂದೇನೈತ್ ಬರೋದು?
ಆಯ್
ಮತ್ತು ಅವಾಗ ಬ್ಯಾಡ ಅಂತೇಳಿ ಕಿಸಿ ಹೋಗಿದ್ದ, ಈಗ ಬಂದ ನೋಡು.
ಅವಾಗೂ ಬೇಡ ಇವಾಗೂ ಬೇಡ ನನಗೆ.
ಅಯ್ಯಯ್ಯ, ಹಂಗಂದ್ರೆ ಹೆಂಗವ? ಸಣ್ಣ ಮಾವಕ್ಕನ ಹಂಗಂದ್ರೆ ಹೆಂಗ?
ಹಾಂ,
ಹಾಂ,
ನಾನು ಸೋದ್ರ ಮಾವ ಅನ್ಕೊಂಡೆ, ಹಿಂದಿಂದ ಬಂದ್ರು ನಾನು ನೆಟ್ಟು ನೆಗ್ಲೆಕ್ಟ್ ಮಾಡ್ಯಾನವ.
ಅವಾಗ ತಿಳುವಳಿಕೆ ಇದ್ದಿದ್ದಿಲ್ವೇ ಅವಂಗ, ಮಾಡ್ಕೋಬೇಕು ಅನ್ನೋದು ಇದ್ದಿದ್ದಿಲ್ಲ. ಆ ದೋಸ್ತರೆಲ್ಲ ತಲೆ ಕೆಡ್ಸಿದ್ರು ಒಂದು, ಹಿಂಗಾಗಿ ಒಲ್ಲೆ ಅನ್ನಕತ್ತಾನವ.
ಬ್ಯಾಡ್ರಿ ಅತ್ತಿ, ಬ್ಯಾಡ್ರಿ ಅತ್ತಿ,
ಮಾಡ್ಬೇಡ್ಬೇ ಪಾಪ.
ಬ್ಯಾಡ್ರಿ. ನಾಳೆ ಊರೆಲ್ಲ ನಿನ್ನ ಗಂಡ ಏನು ಕೆಲಸ ಮಾಡ್ತಾನಂದ್ರೆ ಕಟ್ಟಿ ಕಪ್ನಾಗ ಕುಂದಿರ್ತಾನಂತ ಹೇಳೇನ್ರಿ ನಾ? ಬ್ಯಾಡ್ರಿ ನನಗೆ,
ಮುಂದೆ ದುಡಿತಾನ ಬೇ, ದುಡಿಲಾರ್ದ ಇರ್ತಾನ ನಾವ? ಹಾಂ, ದುಡ್ದ ದುಡಿತಾನ
ಬ್ಯಾಡ್ರಿ.
ಬ್ಯಾಡತ್ತಾನ ಬ್ಯಾಡತ್ತಾಳ ಬಿಡವ.
ಯಾಕಪ್ಪ?
ಮತ್ತು ಆಕಿಗೆ ಮನಸ್ಸಿಗಿಲ್ಲ ಅಂತಂದ್ರೆ ಹೆಂಗ?
ಮುಂಚೆಲ್ಲ ಬ್ಯಾರೆಲ್ ಸಿಂಟ್ಯಾಕ್ಸ್ ಅಂತಿದ್ದ, ಈಗ ಸಿಂಟ್ಯಾಕ್ಸ್ ಹತ್ರ ಬಂದಾನೇನು?
ಅಯ್ಯ, ಅವಾಗ ದುಡ್ದುಂಡಿಗೆ ಇದ್ದಲ್ಲ, ಸ್ವಾದ್ರ ಮಾ ಹುಡುಗಾಟಿಗೆ ಮಾಡ್ಯಾನ ಬೇ ತಂಗಿ.
ಈಗ ಡಯಟ್ ಮಾಡಿನ.
ಏ ನಡಿ ನಡಿ, ನಂಗೆ ಕಿಮ್ಮತ್ತಿಲ್ಲ.
ಅಯ್ಯಯ್ಯ,
ಹಾಂ, ನಡಿ ನಡೆ.
ಅಲ್ಲಿ ಅಕ್ಕ ಬ್ಯಾಡ ಅನ್ನತ್ತಾಳ ಅಕ್ಕ.
ಯಪ್ಪ ಯಪ್ಪ ಯಪ್ಪ, ಒಪ್ಕೊಂತಾಳ ನೀವು ಒಟ್ಟು ಹೇಳಿದ್ರೆ.
ಮತ್ತು ಆಕಿನೇ ವಾಲ್ಯ ಅಂದ್ರೆ ನಾ ಏನು ಮಾಡಲಿ ಹೇಳ? ಇಲ್ಲ ಬ್ಯಾಡಕ್ಕ, ವಾಲ್ಯ ಅಂದಾಳ ಅಂದ್ರೆ ಬಿಟ್ಟು ಬಿಡೋಣ ಸುಮ್ಮನೆ ಬ್ಯಾಡಕ್ಕ.
ಯಾವ ತಂಗಿ, ಹಂಗೆಲ್ಲ ಮಾಡ್ಬೇಡ, ಹಂಗೆಲ್ಲ ಮಾಡಬೇಡವ. ಎಲ್ಲೋ ಇಲ್ಲೋಡ, ನೀ ಕನಸನೇ ಬರ್ತಿ ಅಂತವ ನನ್ನ ಮಗ್ಗ.
ಏ ವಾಲ್ಯ ಅತ್ತಾಳ ಅಂದ್ರೆ ಬಿಟ್ಬಿಡು ನಾವು ಸುಮ್ಮನೆ ಯಾಕೆ ಇದು ಮಾಡೋದು?
ಅವಕ್ಕ ಒಳೊಳಗ ಲವ್ ಅದೇನ ಅಂತಾರಲ್ಲ ಅಂತದೈತಿ.
ಲವ್.
ಮ್ಯಾಲಿನ ಮಾತಿಗೆ ಹಂಗೆ ಮಾಡ್ತಾರ ಅವ್ರು.
ನಿನ್ನ ಮಗನ ಮಾರಿ ನೋಡಿ ಲವ್ ಬರ್ತದ ನನಗೆ.
ನನ್ನ ಮಗಳ ಅಂತ ಕೆಲವು
ಹಾ.
ಸಾದ್ರ ಮಾವನ ಲವ್ ಮಾಡ್ಯಾಳ ತಗೋ, ಬೇರೆದವ್ರು ಮಾಡ್ಯಾಳ ಅವನಕ್ಕೇನು.
ಅಲ್ಲ, ಇಲ್ಲ ಇಲ್ಲ, ಯಾರು ನನ್ನ ಮಗಳ ಅಂತದಲ್ಲ, ಬಂಗಾರದ್ದಂಗ.
ಈಗ ಹೆಂಗ್ ಮಾಡೋದು? ಈಗ ಹೆಂಗ್ ಮಾಡೋದು?
ಮಾತಾಡಿ.
ಬ್ಯಾಡ ನೀ ನನಗೆ.
ಏ ಸುಮ್ಮಿರ್ ಬೇವನಿ, ಈಗ ಹೆಂಗ್ ಮಾಡೋದು?
ಬ್ಯಾಡ ನೀ ನನಗೆ.
ಬೇಡ.
ಹಾಂ.
ಯಾಕೆ ಮಮ್ಮ ಕೊಡಂಗಿಲ್ಲ ನನಗ?
ಯಾವ ಬ್ಯಾಡ ಅಂದ್ರೆ ಬ್ಯಾಡಪ್ಪ, ಮತ್ತೆ ಆಕಿ ಆಕಿ ನಿಚ್ಚಲ್ಲ, ಆಕಿ ವಾಲ್ಯ ಅಂದ್ರೆ ಏನು ಮಾಡೋದು?
ಮಾವ ಬಂದು ಸಂಸಾರ ಮಾಡ್ತಾನೆ ನಿನ್ ಜೋಡಿ?
ಹಾಂ, ಆಗ
ನಾ ಸಂಸಾರ ಮಾಡಕ್ಕಿ. ಬ್ಯಾಡ ಅಂದ್ರೆ ಬ್ಯಾಡ ನನಗೆ, ನಾನು ಡಿಸೈಡ್ ಮಾಡೀನಿ.
ಜಾತ್ರೆ ಕರ್ಕೊಂಡು ಹೋಗ್ತೀನಿ.
ನೀನೇ ಮಾಡ್ಕೋ ಜಾತ್ರೆ, ಬ್ಯಾಡ ನನಗೆ.
ಬಂಗಾರ ಕೊಡಿಸ್ತೀನಿ, ಐದು ತೊಲಿದು ತಾಳಿ ಚೈನ.
ಐತುಲಿದು ತಾಳಿ ಚೈನ್ 1,60,000 ರೂಪಾಯಿ ಆಗೈತಿ.
ಹ್ಞೂ ಹ್ಞೂ.
60 ರೂಪಾಯಿದವ ನೋಡ್ಕೋ ಜೋಬ್ನಾಗ. ಬಂದಾನ ಮುಡ್ದಾರ ಇಲ್ಲಿ ತಾಳಿ ಸರ ಕೊಡ್ತಾನೆ. ನಮ್ಮ ಅಪ್ಪ ಎಲ್ಲ ಮಾಡಿಟ್ಟಾನ ಬಂಗಾರ ನನಗೆ.
ಪಾನಿಪುರಿ ತಿನ್ನಿಸ್ತೀನಿ. ಹಂಗಾರೆ ಪಾನಿಪುರಿ ಕೊಡಿಸ್ತೀನಿ. ಈಗ ಬೇಡ, ಮದುವೆಗಿಂದ ದಿನ ಒಂದು ಪ್ಲೇಟ್ ಕೊಡಿಸ್ತೀನಿ. ಓಕೆ ಅಲ್ಲ?
ಹೇಳುವ ಹೇಳು ಹೇಳುವ ಗೌರಿ, ಹೇಳವ, ಹೇಳು, ಒಳಗೆ ಹೋಗಿ ಹೇಳು,
ನನ್ನ ಮಾವನೇ ಲಗ್ನ ಹಾಕಿನಿ.
ಅಯ್ಯಯ್ಯ
ಸಾಯಂಕಾಲ ಹೇಳು. ಅವಾಗ ಒಳ್ಳೆಂದಿ ಸದ್ದ ಮಾಡ್ಕೊತಿತ್ತೇನು ಹೇಳು.
ಇಲ್ಲಪ್ಪ, ನನ್ನ ಮೇಲೆ ಮಾಮಗೆ ಪ್ರೀತಿ ಇಲ್ಲ ಅಂತ ನಾ ಟೆಸ್ಟ್ ಮಾಡಿದ್ದೆ.
ಬ್ಯಾಡ ಬ್ಯಾಡ, ಹೇಳು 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 ಹೇಳು, ಎದ್ದು ಒಳಗೆ ಹೋಗ್ಬಿಡ್ಬೇಕು.
ಅಯ್ಯಯ್ಯ,
ಹಿರಿಯರ್ ಮತ್ತೆ ಕೇಳ್ಬೇಕು ಅವಲ್ಲ, ಹೇಳು.
ಅಲ್ಲಪ್ಪ ಹೆಂಗಪ್ಪ ಇದು? ಹ್ಞೂ
ಇಲ್ಲಕ್ಕ ಹುಡುಗರು ಮಾಳ ಬುದ್ಧಿ ಅದ ಹುಡುಗಿಗೆ, ಅದು ಶಾಣೆ ಇಲ್ಲ ಅದು ಹುಡುಗಿ ಅದು.
ಹ್ಞೂ, ಶಾಣೆ ಇಲ್ಲ ಅಂತೆಲ್ಲ.
ಅದಕ್ಕೆ ಇದು ಇದು ಹಾಕದ ಅದೆಲ್ಲ.
ಯಾಕಮ್ಮ ಕೊಂಡಿ ಗಿಲ್ಲಿ ತೆಗಿಯಾಗತ್ತಲ್ಲ ಹೊರಗ?
ಯಾಕೆಲ್ಲ ಒಂದೆಲ್ಲ ಅದು ಮಾಂಡಾಗಿತ್ತು, ಇದು ಮಾಡಿಸ್ಕೊಂಡು ಸಾಣೆ ಇಡಿಸ್ಕೊಂಡು ಕಟ್ಟಿಗೆ ಕಡೆಗೆ ಹೋಗ್ಬೇಕು.
ನಡ್ಲಾನ ಈಗೇನ ಕೊಡಂಗಿಲ್ಲ ಹಂಗ?
ಏ ಕೊಡಂಗಿಲ್ಲ, ನಡ್ರಿ ನಡ್ರಿ ನಾವು.
ಅಲ್ಲ ನನ್ನ ಮಾತಾರ
ಮಾಮ.
ಇಲ್ಲ ನಡ್ರಿ ನಡಿ ಒಳಗೆ, ಬ್ಯಾಡ ಅಲ್ಲನ.
ಅಲ್ಲ, ಹಂಗೆ ಮಾಡಬೇಡ ಅಣ್ಣ, ನನ್ನ ಮಾತಾರ ಕೇಳ ಒಂದಿಟ್ಟು.
ಬಾ ಬಾ ಯವ್ವ, ಬಾ ಬಾ.
ಅಲ್ಲ
ಏ ಬೇಡ ಬೇಡ, ನಡೀದಿಲ್ಲ ಅದು. ನಡ್ರಿ ನೀವು, ನಡ್ರಿ ನೀವು.
ಮಾಮ ಮತ್ ಮಗಳು ಓಡ್ಯಾಗಳ ಸುದ್ಗಿದ್ ಬಂದ್ರೆ ತಲೆ ಕೆಡ್ಸಬೇಡ.
ಹಳೆದಾರು ತಲೆ ಕೆಡಿಸ್ಕೊಳ್ಳಲ್ಲ, ತಲೆನೇ ತೆಗಿತೀನಿ ನಾನು.
ತಲೆ ತೆಗಿತಾನಂತ ಗೋರವ್ವ.
ಈಗ ಹೆಂಗದ? ಏ ನಡಿ ಒಳಗೆ.
ನಾ ಬಡ್ಕೊಂಡೆಪ್ಪ ಮಗನ ನಿನಗ, ತೆನಿ ಒಣಗಿದಾಗ ರಾಶಿ ಮಾಡಿಬಿಡ್ಬೇಕು, ಇಲ್ಲಾಂದ್ರ ಮುರ್ಕೊಂಡು ಕೊಳತ್ ಹೋಕ್ಕವು. ಯಪ್ಪ ಓಡಿಸ್ಕೊಂಬರ್ದು ಪರ್ಸ್ಕೊಂಬರ್ದು ಮಾಡ್ಬೇಡಪ್ಪ, ನಿಮ್ಮ ಮಾವ ತಲೆನೇ ತೆಗಿತೀನಿ ಅಂತಾನ. ಇರೋದೊಂದು ಮಗ ಅದಿದ್ಯಪ್ಪ, ಬೇಡ ಮತ್ತೆ ಬೇರೆ ನೋಡುನು.
ಅವನ್ ತಲೆ ತೆಗೆದು ಬಿಡು ಮನ.
ಅಯ್ಯೋ ಬೇಡ, ಅಂಥವೆಲ್ಲ ಮಾಡೋದು ಬೇಡ ಬೇಡ ಬೇಡ.
ಮತ್ತೀಗ ಹಂಗೆ ಅವಂದ್ರ ಮತ್ತೆ ಏನ್ ಮಾಡೋ ಮತ್ ಪರಿಸ್ಥಿತಿ ಅಂತ.
ಪ್ರೀತಿಯಿಂದ ಹುಡುಗಿನೂ ಒಪ್ಪೈತಿ, ನೀನು ಒಪ್ಪಿದಿ. ನಾಲ್ಕು ಮಂದಿ ಕುಡ್ಸೋನು, ಕೂಡಿಸಿ ಏನನ್ನೋದು ಬಗೆಹರ್ಸುನಂತ. ಮೊದ್ಲ ನೋಡಕ್ ಹೋದಾಗ ಏನಂದ ನೀನು? ಕರ್ಗದಳ, ಗಿಡ್ಕದಳ, ಮಂಡ ಮೂಗ ಐತಿ, ಮೂಗು ಸೊಟ್ಟ ಐತಿ, ಕಿವಿ ಹಂಗೈತಿ.
ಈಗ ಹೋಲ್ ಬಾ ಮತ್ತೆ.
ಇಷ್ಟೆಲ್ಲ ಮಾತಾಡಿದ ಮ್ಯಾಗ ಈಗ ಯಾಕೆ ಕೊಡ್ತಾರ ಅವ್ರು ನಿನಗ? ಏನು?
ಹುಷಾರು ಬಿದ್ದಿ ಕುದ್ರಲ್ಲ ಇದ್ರ ಮ್ಯಾಗ ಮಂಚಿನ. ಯಪ್ಪ ಸರಿ ಸರಿ ಅತ್ತ ಸರಿ ಸರಿ ಹೋಮರ ಸರಿ ಅತ್ತ ಸರಿ.
ಹಂಗ್ಯಾಗ ಸರಿ ಐತಿಯೋ ನಿಮ್ಮ ಅಪ್ಪಗೆ ಮಕ್ಕೊಳನಿಲ್ಲ.
ಇದು ಅಡ್ಗೆ ಗಿಡ್ಗೆ ಮಾಡಕ್ಕೆ ಹೋಗ್ಬೇಡ, ನಮ್ಮ ಅವ್ವ ಮಾಡ್ತಾಳ. ಸುಮ್ ಕುಂದ್ರ ರೆಸ್ಟ್ ಮಾಡ, ಸ್ವಲ್ಪ ಒಂದೆರಡು ತಾಸು ಮುಕ್ಕು. ಹಾಂ ಅವ ಕೆಲಸ ಭಾಳ ಚಕ್ ಹೋಗ್ಬೇಡ ನನ್ನ ಹೆಂಡ್ತಿಗೆ.
ಅಲ್ಲ, ಲಗ್ನ ಆದಾನ ಹಿಡ್ದು ಬರೀ ಹೆಂಡತಿ ಹಿಂದೆ ಅಡ್ಡಾಡ್ದ ಮಾಡ್ಲಾತಿದಿ. ಇಟ್ಟು ದಿನ ಆಯ್ತು, ದಿನ ಒಗ್ಯಾನ ಒಗ್ಯಾಕ ಹೋಗ್ತಾನ, ಒಂದ್ ದಿನ ಬೆನ್ ಹತ್ತಿ ಬರ್ಲಿಲ್ಲ, ಒಂದು ಬಕೆಟ್ ತೊಗೊಂಬರ್ಲಿಲ್ಲ ವಜ್ಜ ಆಕೈತೆ ಅಂತ ಹೇಳಿ.
ಏ ಹಂಗಲ್ಲ ಬೇ, ಈಕೆ ನಮ್ಮ ಸಲ ಗಂಡ ಮಕ್ಳು, ಗಂಡ ಮಕ್ಳು ನಾವ್ ಏನೂ ಆಗಿಲ್ಲ. ಇದು ತಂದೆ ತಾಯಿ ಅಂತಮ್ರ ಬಿಟ್ಟು ಬಂದಿರ್ತಾಳಲ್ಲ, ಅದಕ್ಕೆ ಚಂದಾಗಿ ನೋಡ್ಕೋಬೇಕು ನಾವು. ಅದಕ್ಕೆ ಹೆಲ್ಪ್ ಮಾಡತ್ತಿದ್ದೆ ಸ್ವಲ್ಪ ಅರ್ಬಿ ಇರ್ಬ
ಬರೀ ಹೆಂಡತಿಯಿಂದ ಅಡ್ಡಾಡ್ದು ಮಾಡ ಕೆಲಸ ಬಗ್ಸಿ ಯಾವಾಗ ಮಾಡ್ತಿ?
ಕೆಲಸ ಮಾಡು, ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ ಕಡೆ, ಇನ್ನೊಂದು 2 ತಿಂಗಳು.
ಆಕಿನ ಆಯ್ತು.
ಅದು ಅಡುಗೆ ಮಾಡೋಕೆ ಹಸು ಆಗ್ಯದಂತ, ಅಡುಗೆ ಮಾಡು ಪಟ ಪಟ.
ಹ್ಞೂ, ನಾನ ಮಾಡಿ ಹಾಕ್ಬೇಕು ಆಕಿಗೂ.
ಏ ಮಾಡ್ಬೇಕು ಪಾಪ, ಅಕ್ಕಿ ಹಸು ಆಗ್ಯದಂತ ಮಾಡು. ಅರ್ಬಿ ತೊಳ್.
ಆಕಿ ಮಾಡಕ್ ಆಗಲ್ಲನ?
ಅಕ್ಕಿ ಮ್ಯಾಗಿ ಮಾಡ್ತಾಳೆ, ಅದು ನೀವು ತಿನ್ನೋದಿಲ್ಲಲ್ಲ, ಅದ್ರ ಸಲಾಗ ಇದೇ ಮಾಡಿರಿ.
ಹಾಂ,
ನನಗೆ ಹೋಗಲ್ಲ ಮ್ಯಾಗಿ.
ಅದ ಮ್ಯಾಗಿ ತಿಂದು ಕುಂಡ್ರದು ಮಾಡಿ ಬರೇ.
ನಮ್ಮ ಮನೆ ದೀಪ ಇದ್ದಂಗೆ ಬೇಕಿ, ಹಂಗೆ ಮಾಡಬಾರ್ದು. ನೋಡಿ ನಡಿ, ಅಡುಗೆ ಮಾಡತ್ ನಡಿ.
ಮಾಡ್ಕೊಂಡೇನ ಮಾಡ್ಕೊಳೋ ಮುಂದ ಮಾಡ್ಕೊಳ್ಳೋ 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 ಅಂತ ನನ್ನ ಮಾತು ಎಲ್ಲಿ ಕೇಳ್ತಿ? ಹಾಂ, ಹೊತ್ತು ಬಂದಾಗ ಕತ್ತಿ ಕಾಲು ಹಿಡಿಬೇಕಂತ ಶಾಸ್ತ್ರ ಐತಿ. ಏನು
ಈ ಕಾಲು ಹಿಡಿದ ಕಾಲು ಲೆಕ್ಕಲೇನು ಹೋಗಿ ಈಗ
ಕಾಲು ಏನು ಹಾಕ್ತಿದಿ? ಹೆಂಗೆ ಮಾಡ್ತಿ?
ಮನೆಗೆ ತಕ್ಕ ಬಂದಾಗ ಬ್ಯಾಡತ್ತು ಅಲ್ಲ ಅಂದ ಕೇಸಿಂದ ಈಗ ಏನಂತಾರಲ್ಲ, ಏಜ್ ಬರೋದ ಹೊಯ್ಕೊಳ್ಳೋದಾಗ್ಯದ ಹಣೆ ಬರೋದು.
ಹಾಂ, ನೀನ ಒಲ್ಲೆ ಎಂದಲ್ಲ.
ನಾನು ತಗೊಂಡು ನಾನೇ ಹೊಡ್ಕೊಳ್ಳೋದಾಗ್ಯದ ನೋಡಿ, ಏನು ಮಾಡ್ತೀನಿ ನೋಡು.
ಹಾಂ, ಯಾರು ಕರಿಬೇಕು? ಯಾರು
ಮಗಳು ಹೋಗಿ ಕೊಡ್ತೀನಿ ಅನ್ನಕತ್ತಾಳ, ಅವ ಅಪ್ಪ ಕೊಡಂಗಿಲ್ಲ ತನ್ನಾತ.
ಹೆಂಗಾರ ಮಾಡಿ ಒಪ್ಸುನ್ ತಡಿ ಸ್ವಲ್ಪ.
ಏನಪ್ಪಿಸ್ತೇ ಹೋಗು ದೇವ್ರ, ನನ್ನ ಹಣೆ ಬರ ಹಿಂಗೆ ಬರ್ದಾರ ಅನಿಸ್ತದ ನನಗೆ.
ಅಳ್ಬೇಡ ನೀನು.
ಹೋಗ್ ಬಿಡಮ್ಮ, ಯಾರು ಅಳಾಕತ್ತಾರ? ಕಣ್ಣೀರು ಹೊಂಟ ಹೊಂಟೆ ನಾ ಹಾಳಾಕತ್ತಿಲ್ಲ. ಏ ಜಗತ್ನ ಯಾರು ಮದುವೆ ಆಗಿಲ್ಲ ಏನು?
ಆದ್ರು
ಮದುವೆ ಆಗಲ್ಲ ಇರ್ತೀನಿ ನಾನು.
ಯಪ್ಪ, ಇಲ್ಲ ಇಲ್ಲ, ಮಾಡ್ತೀನಪ್ಪ, ಮದುವೆ ಮಾಡ್ತೀನಿ.
ಏ ಮದುವೆ ಆಗಲ್ಲ ನಾ, ಮದುವೆ ಆಗಲ್ಲ ನಾ, ಹಿಂಗೆ ಇರ್ತೀನಿ, ಹಿಂಗೆ ಇರ್ತೀನಿ. ಯಾರು ಬೇಕಾಗಿಲ್ಲ ನನಗೆ.
ಇರೋದೊಂದು ಮಗ.
ಏನು ಸಿಂಗಲ್ ಆಗಿ ಬದುಕಿಲ್ಲ ಏನು ಯಾರ್ಯಾರು? ಅಬ್ದುಲ್ ಕಲಾಂ, ಸ್ವಾಮಿ ವಿವೇಕಾನಂದರು ಬದುಕ್ಯಾರ, ಜಗತ್ತಿನ ಸಾಧನೆ ಮಾಡ್ರು. ನಾನು ಸಾಧನೆ ಮನುಷ್ಯ ಸಾಧನೆ ಮಾಡ್ಬೇಕು. ಸಲ್ಮಾನ್ ಖಾನ ಎಲ್ಲ ಸಿಂಗಲ್, ನಾನು ಸಿಂಗಲ್ ಸಾಧನೆ ಮಾಡ್ತೀನಿ ನಾನು.
ಅಯ್ಯಪ್ಪ, ಮಾಡಾಗ ಮಾಡಲಿಲ್ಲ ಸಾಧನೆ. ಈ ಮುಗಿದ ಹೊತ್ತಿಗೆ 30 ತಗಾಕ ಬಂದು ಇನ್ನೇನು ಸಾಧನೆ ಮಾಡಿ ಬರ್ಲಿ ಬೀಳ್ತೀಯ ಏನು ಯಾರಿಗೂ ಗೊತ್ತು?
ಎಲ್ಲ ನಾ ಸಿಂಗಲ್ ಆಗಿರ್ತೀನಿ, ಸಾಧನೆ ಮಾಡ್ತೀನಿ.
ಹ್ಞೂ, ಏ ಇಲ್ಲ ಇಲ್ಲಪ್ಪ, ಒಲ್ಲೆ ಕರೆನ ಬೇಡ ಬೇಡ, ಕರೆನ ಬೇಡ, ಕರೆನ ಮದುವೆ ಆಗಲ್ಲಪ್ಪ, ಬಿಟ್ಟು ಬಿಡ್ತೀನಪ್ಪ.
ಬೇಡ ಮದುವೆ ಬೇಡ ನನಗೆ, ಹೆಣ್ಣು ನೋಡಿದ್ ಬಿಟ್ಬಿಡು ನೀನು.
ಹೆಣ್ಣು ನೋಡೋದು ಬೇಡ, ನಿನಗಿಂತ ಹೆಚ್ಚಿಂದ ಏನೈತೆಪ್ಪ ನನಗೆ? ಬಿಟ್ಟು ಬಿಡ್ತೀನಿ, ಹೆಣ್ಣು ನೋಡೋದು ಬೇಡ.
ಇನ್ನೊಂದು ಎರಡು ನೋಡು, ಇನ್ನೊಂದೆರಡು ನೋಡಿ ಮುಂದೆ ನೋಡು.
ಆ ಬೇಡ ಅಂತಿ ಬಿಟ್ಟು ಬಿಡ್ತೀನಿ ಅಂತ ಇನ್ನೊಂದು ಎರಡು ನೋಡಮ್ಮ.
ಕಟ್ಟಿ ಕೂತು ಬೇಸರ ಆಗ್ತದೆ, ಯಾರು ದೋಸ್ತರಿಲ್ಲ ಏನಿಲ್ಲ, ಅವ್ರ ಮನೆ ಬಿಟ್ಟು ಹೊರಗೆ ಬರ್ಲಾಗ್ಯಾರ ನಮ್ಮ ದೋಸ್ತರು.
ಮಾಡ್ಕೋವಾಗ ಮಾಡ್ಕೊಳ್ಳಿಲ್ಲ,
ಚಂತನ ನನ್ ಕೂಡ ಅವ್ರ ಹೆಂಡತಿ ಕೂಡ ಹೆಂಗದಲ್ಲ ಹಂಗೆ ನನ್ ಕೂಡ ಇರ್ತಿದ್ರು ಅವ್ರು.
ಮುಗಿತ್. ಮತ್ತೆ ಅವ್ರು ಹೆಂಡ್ರು ಸಿಕ್ಕರು ಹೋದ್ರು ಅವರು. ನಿನ್ನ ಹೆಂಡ್ತಿಲ್ಲ, ನೀ ಕುಂದ್ರಬೇಕು, ಕಟ್ಟೆ ಮ್ಯಾಗಾರ ಕುಂದ್ರಬೇಕು, ಊರು ಹೊರಗಾರ ಕುಂದ್ರಬೇಕು. ನೋಡಿ ಏನು
ನೀ ಗಂಡಸ ತೆಣ ಮಾಡ್ಬೇ, ನಿನ್ನಿಂದ ಯಾರದಾರ ನಿನಗೆ ಜೊತೆಯಾಗಿರ್ಬೇಕಂತ ಅದೇ ನಾನು.
ಯಾರದಾರಪ್ಪ?
ನಾ ಇಲ್ಲಿಕ್ಕಂದ್ರೆ ಹಂಗೆ ಜಗಳ ತೆಗೆದು ಅವ್ರು ತಗೊಂಬರಕ್ಕೆ ಬಂದಿಲ್ಲ. ನಿನ್ನಿಂದ ಯಾರದಾರ ಬೇ, ನಾವು ನನ್ನ ಬಿಟ್ರೆ ಅದಕ್ಕೆ ಅದೇ ನಾನು.
ಹೌದಪ್ಪ, ಯಾರದಾರ?
ನನಗೇನು ಬದುಕ್ತೀನಿ ಬಿಡು, ಸಿಂಗಲಾಗಿ ಯಾರು ಬದುಕಿಲ್ಲ ಜಗತ್ನ್ಯಾಗ ಇರ್ತೀನ.
ಇಲ್ಲಪ್ಪ,
ಎಷ್ಟು ಮಂದಿ ಅದಾರ ಹುಡುಗರು? ಮದುವೆ ಆಗ್ಲಿಕ್ಕೆ ಬದುಕಿಲ್ಲ ಯಾರು ಜೀವನದಾಗ.
ಆದ್ರೂ ಮದ್ವೆ ಆಗ, ಮದ್ವೆ ಬೇಡ. ನೀ ಹತ್ರ ಬರ್ತೈತಿ.
ದೋಸ್ತರದೆಲ್ಲ ಮುಂದಿನ ಮಾಡ್ದೆ, ನಂದೇ ಅವನು ಮಾಡವಿಲ್ಲ ನೋಡ್ಲಿ. ಮುತ್ತಪ್ಪಣನು ಮಾಡ್ತೀನಿ ಮಾಡ್ತೀನಿ ಅಂದಾಗ ಗಪ್ಪೆ ಅದ ಅವನು.
ಇವ ಏನು ಮಾಡಿದ ಏನಿಲ್ಲ ಸಂಗಪ್ಪ, ಬರೀ ದೋಸ್ತರು ಲಗ್ನದಾಗ ಇಲೆಕ್ಷನ್ ನಿಂದ್ರಸ್ತೀನಿ ಅಂತ ಹೇಳಿ ಏನ ಸಂಗು.
ಬಾ ಮುತ್ತಪ್ಪಣ ಬಾ, ಚೇರ್ ಚೇರ್ ತಗೋ, ಕುರ್ಚಿ ತಗೋ, ಕುರ್ಚಿ
ಇರ್ಲಿ ಬಿಡು, ಚೇರ ಕುರ್ಚಿ ತೊಗೊಂಡು ಏನು ಮಾಡ್ತಿ? ಅಲ್ಲ, ದೋಸ್ತರು ಲಗ್ನದಾಗ ಏನು ಅಟ್ಟು ಬಿಜಿ ಆಗಿಬಿಟ್ಟು ನಂದೇನು ಇಲೆಕ್ಷನ್ದು ನಿಂದ್ರಸ್ತೀನಿ ಕುಂದ್ರಸ್ತೀನಿ ಗೋಟ್ರು ಇಡ್ತೀನಿ ಅಂತಂದು? ಆ
ನನ್ನೇ ಗೊಟ್ಟಿಡಣ.
ಯಾಕ
ಏ ಮನ್ಸಿಗೆ ಆನಂದ ಇಲ್ಲ ಅಣ್ಣ.
ನಿನ್ನ ಲಗ್ನ ಚಿಂತೆ ಮಾಡತ್ತಿ ನಾನು?
ಅದೇ ಹೋಣ ಏನು ಮಾಡ್ತೀನಿ ಅಂದೆ, ನೀನು ಗಪ್ಪೆ ಅದ.
ಏ ನಾ ಹೇಳಿನಲ್ಲ, ಹೋ ಮಾಡ್ತೈತಿ. ಎಲ್ಲಿ ನೋಡಿ ಹೇಳ ಕನ್ನೆ.
ಹುಡುಗಿ ಓಕೆ ಅಂದದ ಅವ್ರ ಅಪ್ಪ ಕೊಡಂಗಿಲ್ಲ ಅನ್ನಕತ್ತಾನ.
ನಾ ಮಾತಾಡ್ತೀನಲ್ಲ ಹುಡುಗಿ ಅಪ್ಪನ ಜೋಡಿ.
ನಮ್ಮ ಅಣ್ಣನ ಅದಾನ
ನಿಮ್ಮ ಅಣ್ಣದನ? ಏ ನೀ ನಡಿ, ಕರ್ಕೊಂಡ್ ನಡಿ ನಾನು. ಇಲ್ಲಿಕ ನಿಮ್ಮ ಮಾವ ಬಾ ತಿಳಿಲಿಕ್ಕೆ ನೀ ಅಡ್ರೆಸ್ ಕೊಡು, ನಾನು ಹೋಗಿ ಮಾತಾಡಿ ಬರ್ತೀನಿ ನಿಮ್ಮ ಮಾವನ್ ಜೋಡಿ.
ಅದೊಂದು ಮಾಡೋಣ.
ನಾ ಮಾಡ್ತೀನಿ ಮಾಡ್ತೀನಿ.
ನೀನು ಎಲೆಕ್ಷನ್ ಗೋಟ್ ಕುಂದ್ರಸು ನನ್ನ ಕಡೆ.
ಆಯ್ತು, ನಾ ಮಾಡ್ತೀನಿ.
ಅಷ್ಟ್ ಮಾಡಿ ಪುಣ್ಯ ಕಟ್ಕೊ.
ಏ ಮಾಡ್ತೀನಿ ಬೇ, ನಾ ಮಾತಾಡ್ತೀನಿ.
ಅವನ ಗೋಟ್ ಕುಂತಾನ ನಿಮ್ಗೆ.
ಏನಿಲ್ಲ, ಇಲ್ಲ ಇಲೆಕ್ಷನ್ ಸಂಬಂಧ ಓಡಾಡಕತ್ತಾನ ಸಂಗಪ್ಪ, ನನಗೆ ಖುಷಿ ಇಲ್ಲನ?
ನೋಡಣ ಏನು ಮಾಡ್ತಿ, ಗಂಡಸತ್ ಮಗದಿ ನೋಡು.
ನಾ ಅವತ್ತು ಹೇಳಿನಲ್ಲೋ, ನಾ ಮಾಡ್ತೀನಿ ಅಂತೇಳಿ.
ಗಂಡ ಸತ್ ಮಗ ಅಲ್ಲ.
ಅದು ತಂದೆ ಸತ್ ಪರದೇಶಿ ಮಗ ಅದಿ.
ತಂದೆ ಸತ್ ಮಗ, ಪರದೇಶಿ ಮಗ. ಏನಿಲ್ಲ ಸಂಗು, ನೀ ಏನು ಕೆಟ್ಟದ್ ಮಾಡಿ ಒಳ್ಳೇದು ಮಾಡಿ, ನಿನಗೂ ಒಳ್ಳೇದು ಆತತಿ.
ಇಲ್ಲಣ್ಣ, ನಾನು ಇರುದೇ ಅದಿನಂದ್ರೆ ಜೀವ ನಮ್ಮ ಅವನು ಗುರುಲಕ್ಷ್ಮಿ 2000 ಮ್ಯಾಗ ಅದಿನಣ್ಣ.
ಇರ್ಲಿ, ಈಗ ನಾ ಎಲೆಕ್ಷನ್ದಾಗ ಆರಿಸಿ ಬಂದೆ 20,000 ಮರಂಗ್ ಮಾಡ್ತೀನಿ ನಿನಗೆ.
ಗುರುಲಕ್ಷ್ಮಿ ಅಣ್ಣ ಸಪ್ರೇಟ್ ಏನಾರ ಮಾಡ, ಮಟ್ ಮದುವೆ ಒಂದು ಮಾಡ ಮುಂದೆ.
ಅಲ್ಲ, ನಿನಗೆ ಸಪ್ರೇಟು. ಹ್ಞೂ, ಮದ್ವೆ ಮಾಡ್ತೀನಿ, ಮದ್ವೆ ಜವಾಬ್ದಾರಿ ನಂದು. ನೀ ಇಲೆಕ್ಷನ್ ಸ್ವಲ್ಪ ತಲೆ ಕೆಡಿಸು.
ಸುಮ್ಮ ಇಲ್ಲ, ನಮ್ಮ ಅವ್ಗೂ ವಯಸ್ಸಾಯ್ತಾ, ಕಣ್ ಕಾಣಲ್ಲ.
ಆಯ್ತು, ಮತ್ತೆ ಬೇಕಲ್ಲ,
ರೊಟ್ಟಿ ಮಾಡೋಣ ಚಪಾತಿ ಮಾಡ್ತಾಳೆ, ಚಪಾತಿ ಮಾಡೋಣ ರೊಟ್ಟಿ ಮಾಡ್ತಾಳೆ. ಹಿಂಗಾಗಿ
ವಯಸ್ಸಾಗೈತಿ ನಿಮ್ಮ ಒಂದು ವಯಸ್ಸಾಗೈತಿ, ಮತ್ತು ಅರು ಮರು 65ಕ್ಕೆ ಅರು ಮರುವತ್ತ
ಮುಗ್ದೈತಪ್ಪ.
ನನಗೆ ರೊಟ್ಟಿ ಮಾಡೋಣ, ಪರೋಟ ಮಾಡಕ್ಕೆ ಬೇಕಾಗಿಲ್ಲ ಈಗ.
ರೊಟ್ಟಿ ವಾಲ್ಯ
ರೊಟ್ಟಿ ರೊಟ್ಟಿ ಸಿಹಿ
ಹಾಂ, ಅಂದ್ರೆ ರೊಟ್ಟಿನೇ ರೊಟ್ಟಿ ಸೇ ಅಂತಲ್ಲ ಈಗ.
ಹಂಗೆ ಹೇಳು. ನೀ ಇಷ್ಟೊತ್ತಿಗೆ ನಿಮ್ಮ ಮಾವ ಅಡ್ಡ ಚೆನ್ನಿಲ್ಲ, ನಿಮ್ಮ ಮಾವನ ಜೋಡಿ ಮಾತಾಡೋ ಜವಾಬ್ದಾರಿ ನಂದು.
ಹ್ಞೂ ಮರ,
ಒಟ್ಟು ಹ್ಞೂ ಅನಿಸ್ತೀನಿ, ಆಯ್ತಾ?
ಸರಿ ಅಣ್ಣ, ಸರಿ ಸರಿ.
ನಾನು ಇಲೆಕ್ಷನ್ ಬಗ್ಗೆ ಸ್ವಲ್ಪ
ಮಾಡು ಮಾಡು, ನಂದು ಇದನ್ನ ಮಾಡ್ಸಣ, ನಿಂದು ಅದನ್ನ ಮಾಡಿಸ್ತೀನಿ.
ಗಾ ಯವ್ವ. ಏ ಸಂಗು, ಪ್ಯಾಂಟ್ ಹಾಕೋ.
ಏ ಪ್ಯಾಂಟ್ ಎಲ್ಲಿ ಬಿಡ, ನಡಿ ಹೋಗು ನಡಿ ಅಣ್ಣ.
ಬಾರೋ, ಹಾಕೋ ಪ್ಯಾಂಟ್ ಹಾಕೋ. ನೀ ಏನು ಕಾಜಿ ಮಾವ, ನಾ ಮಾಡಿಸ್ತೀನಿ.
ಇದು ಕೈ ಇಲ್ಲ ನಿಂದು ಕಾಲು ತಿರುಗಿ
ಏನು ಅನ್ಕೋಬೇಡ, ನಾ ಮಾಡಿಸ್ತೀನಿ, ಆಯ್ತಾ?
ಬಾಲ್ ಬಾಲ್ ಇದು ಭಾಳ ಕೊಟ್ಟು ಭಗವಂತ ಗಂಡಂಗೆ ಕಾಣ್ತೇನೆ ನೀನು.
ಏನು ತಲೆ ಕೆಡ್ಸೋಬೇಡ, ನೀನು ಲಗ್ನ ಮಾಡೋ ಜವಾಬ್ದಾರಿ ನಾನು. ನಿಮ್ಮ ಮಾವು ಮಾತಾಡ್ತೀನಿ. ಅಯ್ಯವ್ವ ಬಾ, ನಡ್ರಿ, ಹೋಗುಮ್ ನಡ್ರಿ. ಪ್ಯಾಂಟ್ ಹಾಕೋರು ಸಂಗು, ಸಂಗು ಹಂಗೆ ಹೋಗ್ಬೇಡ.
ಪ್ಯಾಂಟ್ ಏ ಬಾರ್ ಹೊಡಿ, ಎಲ್ಲಿ ಪ್ಯಾಂಟ್ ಬಾರ್ ಏ ಬಾರ್ ಹೊಡಿ, ಕಿರಿಕಿರಿ ಎಲ್ಲಿ ಪ್ಯಾಂಟ್ ನಾವು.
ಮಾಮ ಬಂದ, ಬರ್ರಿ ಮಾಮ, ಯಾವಾಗ ಬಂದ್ರಿ? ಬರ್ರಿ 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 ಕುಂದ್ರಿ.
ಇನ್ನೇ ಬಂದೀನಿ.
ಏ ಸರಿಯಪ್ಪ ಸರಿ ಹೇಳು, ಬರೀ ಮಕ್ಕಳು ಅದ ಸರಿ ಬಾ ಮಾಮ ಕುಂದ್ರಿ.
ಬರ್ರಿ ಬೀಗ್ರ ಬರ್ರಿ, ಎದ್ದು ಕುಂದ್ರ ಒಂದಿಟ್ ನೀ.
ನಿಮ್ಮ ಅಪ್ಪಗ ಆರಾಮಿಲ್ಲ? ಅಪ್ಪಗ
ಇಲ್ರಿ ಹಾಗೆ ಮಕ್ಕೋತಾರ ಮಧ್ಯಾಹ್ನ ಕಡ್ಸಿ.
ಚೋತಂಗೆ ಆರಾಮದಿಲ್ಲ?
ಹ್ಞೂ ಆರಾಮದೇನಿ, ನೀ ಆರಾಮದಿ?
ನಾನು ಆರಾಮದಿ. ಕುಂದ್ರ.
ನೀರು ತುಂಬ ಮಾಮ, ಹೋಗಿ ನೀರು ತುಂಬು. ಮಾಮ ಹೆಂಗಿತ್ತು ರೀ ಪ್ರಯಾಣ?
ಏನು ಚಲೋ ಐತ್ರಿ.
ಹೆಂಗ್ರಿ
ಆರಾಮ?
ಆರಾಮದಿ?
ಆರಾಮದಿರಿ ಬೀಗ್ರ?
ನೀವು ಆರಾಮದಿರಲ್ರಿ?
ಆರಾಮ್ ನೋಡ್ರಿ.
ಮದುವೆ ಒಳಗೆ ಇದ್ದಿದ್ದಿಲ್ಲಲ್ರಿ?
ನನಗೆ ಟೈಫಾಯ್ಡ್ ಆಗಿತ್ರಿ, ತವ್ರ ಮನೆಗೆ ಹೋಗಿದ್ದೆ.
ಓ ಹೌದು ರೀ, ನಿಮ್ಗೆ ಹೇಳೇನಲ್ಲ.
ಇನ್ನೂ ವಯಸ್ಸಾದ್ರೆ ತೋರ್ನ ಹೋಗ್ತಾರ ನೋಡಿ.
ಮತ್ತೆ ಯಾವಾಗ ಹೋಗ್ತೀರಿ?
ಹಾಂ,
ಇದು ಮತ್ತೇನ ಬರ್ತೀನಿ ಅಂತ ಬರ್ರಿ. ಬೇ ಮಾಮಾರು ಬಂದಾರ, ಚಿಕನ್ ತರ್ತೀನಿ, ಚಿಕನ್ ಮಾಡತ್ತ.
ಏ ಬ್ಯಾಡ ಬ್ಯಾಡ್ರಿ, ನಾನು ನಾನ್ ವೆಜ್ ಎಲ್ಲ ತಿನ್ನಂಗಿಲ್ಲ, ಮಟನ್ ತಿಂತೀನಿ.
ಯಾಕ್ರಿ? ಏ ಯಾಕ್ರಿ? ಏ ಮಟನ್ ಅದನ್ನೂ ನಾನ್ ವೆಜ್ ಅಲ್ರಿ,
ಯಾವಾಗ ಸೇರಿಸಿದ್ರಿ ಅದನ್ನ?
ಭಾಳ ದಿವಸ ಸೇರಿಸಿ. ಹಾಂ ವೆಜ್ ಹೆಂಗೆ ರೀ?
ಹೌದಾ, ನಾ ವೆಜ್ ಮಾಡಿದ್ದೆ ರೀ ಅದನ್ನ. ಇಲ್ಲ ರೀ, ಸಲ ತರಿಸ್ರಿ, ತಿಂದಕ್ಕೆ ಲಾಸ್ಟ್ ಬಿಟ್ಬಿಡ್ತೀನಿ.
ಏ ಮಟನ್ ಈ ಕಡೆ ಎಲ್ಲ ತುಟ್ಟಿ ಐತ್ರಿ ಭಾಳ, ಚಿಕನ್ ತರಿಸ್ತೀರಿ, ಚಿಕನ್ ತಿಂದ್ರಿ. ಚಿಕನ್ ತರ್ತೀನಿ ಬೇ, ಆಮೇಲೆ ಮಾಡ್ಬಿಡಂತ.
ಹ್ಞೂ ಆಯ್ತು ತೊಗೊಂಬ.
ಮಾಮಾರ ಚಿಕನ್ ಸುಕ್ಕ ಮಾಡಿಸ್ತೇನೆ ರೀ, ಸಾಂಬಾರು ಮಾಡಿಸ್ಲಿ?
ಏನು ಮಾಡಿಸ್ತೀವಿ ಮಾಡಿಸಿ.
ಸುಕ್ಕ ಮಾಡ್ಸಂತ ಪಾಪ ಭಾಳ.
ಎಲ್ಲರೂ ಆರಾಮದಾರ. ಕುಂದ್ರು, ಯಾಕೆ ನೀ ಮಿತಿ ಕುಂದ್ರ ಬೇಡ.
ಏ ಏನು ಮಾತಾಡಿದ್ರಿ?
ಏನಿಲ್ಲ, ನಮ್ಮ ತಂಗಿನ ಚಂದ ನೋಡ್ಕೊಳತ್ತಿರಲ್ಲ
ಏ ಚಂದ ಕೇಳ್ರಿ ಮಂದಿ, ನಮ್ಮ ಅವಾಗ ನಮ್ಮಪ್ಪ ಕೇಳ್ರಿ.
ನಿಮ್ಮ ತಂಗಿಗೇನು ಕಮ್ಮಿ ಆಗತ್ತಪ್ಪ?
ಹಾಂ
ನೀವು. ಆರಾಮ ಆರಾಮ ಆರಾಮದಿರಲ್ಲ?
ನಮ್ಮ ಹೆಣ್ಮಕ್ಳಿಗೆ ಮಾಡೋದು ತಂಗಿ ಕೂತ್ ತಿನ್ನೋದು ಅಟ್ಟಿದಾಗದ.
ಹಾಂ ಕೇಳ್ರಿ, ನಮ್ಮ ಅಪ್ಪ ಕೇಳ್ರಿ ಅಲ್ಲಿ.
ಆ ಅವ ಆಕಾರ ಬರೀ ನಡ್ತಿದ್ ಬಾರ್ಯಾಗ ಬರೀ ತಿರ್ಗಾಕತ್ತಾನವ.
ನೀವು ಭಾಳ ಸೊರಿ ನೋಡ್ರಿ, ಊಟ ಮಾಡ್ತೀರಿ.
ಅಪ್ಪ ಸುಮ್ಮರು.
ತಾಯಿ ತಂದೆನ ತಾಯಿ ತಾಯನಲ್ಲವ.
ಹೇ
ಏನ್ ಸೊಮ್ಮರು ನೀನು? ನೀವು ಲಗ್ನ ಆಗಿ ನಮ್ಮನ್ನ ಸೇರೋವಲ್ಲಿ.
ಸುಮಾರು ಸೇರ್ತೀನಳ.
ಏ ನಿಮ್ಮ ಅಪ್ಪ ಅವನು ಸೇರೋ ಮನಾಗ ಮಾಡ್ಬೇಡ.
ಆ
ಇಲ್ರಿ, ಅದು ನಮ್ಮ ಅಪ್ಪ ಎಣ್ಣೆ ಹೊಡ್ದಾನ ಟೆನ್ಷನ್ದಾಗ ಸ್ವಲ್ಪ ಹಂಗೆ ಮಾತಾಡ್ತಾರೆ.
ಅಲ್ಲ, ಅಡುಗೆ ಮಾಡ್ಬೇಡ, ನಾನು ಹೇಳಿ ಸರ್ಗಾಕತ್ತಾಳ. ನೀನು ಹೇಳ್ತಿ ಬರ್ರಿ, ಏನು ಅಡುಗೆ ಮಾಡಬೇಡ.
ಯಾಕೆ ಕುಡ್ದ್ರಿ ಏನ್ರಿ?
ಏ ನಾ ಕುಡಿದೀನಿ.
ಕುಡಿತಾರತ್ತಲ್ರಿ?
ಹೌದು, ಇದು ರೀ, ಅದು ಸ್ವಲ್ಪ ಇದು ಮಧ್ಯಾಹ್ನ ಕಡೆ ಸ್ವಲ್ಪ ಇದು.
ಅಲ್ಲೋ ಅಲ್ಲೇನು ಕೇಳ್ತು, ತಂದೆ ಮಗ ಕೂಡ ಕುಡಿತೇವೆ ನಾವು,
ಹಾ
ಇಲ್ರಿ. ಏ ಯಾವ ಯಾವ ಕುಡ್ದೇನಪ್ಪ ನಾನು ನಿಮ್ಮ ಜೊತೆ?
ಇಬ್ರು ಕೂಡ ಕುಡಿತೇವೆ ನಾವು.
ಹ್ಞೂ, ಎಂಥ ಮನೆ ಕೊಟ್ಟು ನೀವು ನಮ್ಮ ತಂಗಿನ. ಹಾಂ
ಕರ್ಕೊಂಡ್ ಹೋಗು, ನಿಮ್ಮ ತಂಗಿ ಕರ್ಕೊಂಡ್ ಹೋಗು.
ಏ ಯಾಕ ಸುಮ್ಮ?
ಏನ್ ಯಾಕ?
ಇಲ್ರಿ ಕಣ್ ನೋಡ್ರಿ, ಬರ್ರಿ ಸ್ವಲ್ಪ ಊರು ಸುತ್ತಾಡಿಸ್ಕೊಂಡ್ ಬರ್ರಿ ಬರ್ರಿ.
ಹೆಂಗ್ಯಾಕೆ ಮಾತಾಡತ್ತಾರ್ರಿ? ಏ ಊರು ಸುತ್ತಾಕೋದು ಮಂದಿ ಮತ್ತೆ ಸುತ್ತಾಡಿಸ್ತಾರೆ ಮಗ. ಬೇಡ್ರಿ, ಚಿಕನ್ ಏನ ಅಂದ್ರಲ್ಲ ಚಿಕನ್
ಹಾಂ ತರ್ಕಂತ
ಏ ಎಲ್ಲಿ ಚಿಕನ್ ಬರ್ ಯಾಕೆ ನಡಿ. ಅಲ್ಲೋ ನನಗ ಚಿಕನ್ ಕೊಟ್ಟಿಲ್ಲ ನೀವು ತಂದಿಲ್ಲ, ನಾನ್ ತಿನ್ನೋ ತಿಂಗಳಾತು. ಆ ಬೀಗ್ರ ಹೆಂಡ್ರ ಕಡೆ ಬೀಗ್ರ ಬರೋಣ, ಚಿಕನ್ ತರಕ್ ಹೊಂಟೆ ಈಗ.
ಇಲ್ಲ, ಈಗ ತರ್ತೀನಿ, ನೀನು ಸೇರ್ತೀನಿ ಅಂತೇಳ ತರ್ತಿ.
ಏನ್ ತರ್ತಿ? ತರ್ದು ಬೇಡ. ಏ ಕುಳಿಗಡೆ ಸ್ವಲ್ಪ ಎದ್ದು ಹೊರಗಡೆ.
ಏ ಸುಮ್ರ ಸುಮ್ರು.
ಮತ್ತೆ ಏನ್ ಚೊಂಬರು?
ಇಲ್ಲ ಸುಮ್ರು.
ಆ
ಏನನ್ನಾಕತ್ತಾರಿ
ಏ ಆ ಕಡೆ ಹೇಳ್ರಿ, ನಿಮ್ಮಲ್ಲ ಹೇಳ ಆ ಕಡೆ ಇವ್ರಿಗೆ ಊರಿಗಿದ್ದು ಸುಮ್ಮರು ಇರು, ಹೋತಾರ ಎದ್ದು ಹೋತಾರ ಏನು ಕೊಡು, ಸುಮ್ಮರ ಇರು ಒಂದ್ 2 ನಿಮಿಷ. ಮಕ್ಕೋ, ಆಗಳ ಮಕ್ಕೋದಿಲ್ಲ, ಮಕ್ಕೋ ಹಂಗ ಮಕ್ಕೋ ಮಕ್ಕೋ ಸುಮ್ಮ ಮಕ್ಕೋ.
ತಂಗಿ? ಏನಿಲ್ಲ ಬೇಡ ಯಾಕೆ ಬಂದ್ರೆ?
ಏನ್ ಚೊಂಬಕ್ಕು ನಮ್ಮ ಒಳಗೆ ತಕ್ಕೊಂಡ್ ಬಂದೇನೆ ಇಲ್ಲಿ.
ಬೀಗ್ರ ಮುಂದೆ ಮರ್ಯಾದೆ ಕೇಳಿಬೇಡ ಉಮರ, ಮಕ್ಕೋ.
ಅಲ್ಲೋ ಬೀಗ್ರ ಮಂದಿ ಚಿಕನ್ ತರಕ್ ಹೊಂಟಿ ಈಗ.
ಏ ಮತ್ತೇನು ತಿನ್ನಿಸ್ದೇವ್ರಿ ಅಣ್ಣ ಸರ್?
ನಮಗರ ತಂದು ಹಾಕ್ಯಾನ ತಂದೆ.
ನೀ ಬೀಗ್ರ ಏನೇ ಇಲ್ಲೇ ಮೂರತ್ತು ಇಲ್ಲೇ ಇರ್ತಿಲ್ಲ, ಸುಮ್ಮ ಮಕ್ಕೋ, ತರ್ತೀನಿ ಅವ್ರಿಗೆ.
ಆ ಒಂದಿನ ತಂದು ನಮಗೆ ಕೂಡ ಹಾಕ್ಲಿಲ್ಲ ಯಪ್ಪ ನೀ.
ಈಗ ತರ್ತಿಲ್ಲ ತಿನ್ನ ಅಂತೇಳಿ ಸುಮ್ಮ ಹೇಳ್ತಿಲ್ಲ ಬೈನಿ.
ಅದೇ ಅದ್ರಾಗ ತಿನ್ನು ನಾ ಏನು?
ಯಪ್ಪ ಇರ್ಲಿ ಬಿಡು, ಮಲ್ಕೊನಿ ಬಿಡು.
ಏಯ್ ಮಾಕ ಸಲಿ ಕೊಟ್ಟ ನೀನೇ ಗೊತ್ತ ತಂದೆ ನಿನ್ನ ಸರಿಗೆ ಮಾಡಕತ್ತವ.
ಇವ ಕುಡಿದ್ರು.
ಭಾಳ ದಿವ್ಸ
ಏ ಕರ್ಕೊಂಡ್ ಹೋಗು, ನಿಮ್ಮ ತಂಗಿ ಕರ್ಕೊಂಡ್ ಹೋಗು, ಕರ್ಕೊಂಡ್ ಹೋಗು.
ಏ ಅಪ್ಪ, ಏ
ಏ ಮಾರ್ಕೊಟ್ಟೆ
ಇದು ಅದಕ್ಕೆ ಹೇಳಬೇಡ, ಕರ್ಕೊಂಡ್ ಹೋಗು.
ಏ ಮಾರ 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 ಸುಮ್ಮರು ತಪ್ಪ.
ಮಾರ್ಕೊಟ್ಟೆ ಯಾಕೆ ಕರ್ಕೊಂಡ್ಬನ್ರಿ
ಏ ಅಪ್ಪ ಸುಮ್ಮರ ಕುಂದಿರ್ತಿಲ್ಲ, ಸುಮ್ಮರ ಕುಂದ್ರ.
ಏನ್ ಸುಮ್ಕೊಂಡು ಏನ್ ಸುಮ್ಕೊಂಡ್ರು?
ಏ ನೀ ಕುಡಿದ್ರ ಹಿಂಗೆ ನೋಡ್ ಮಾರ, ಸುಮ್ಮಕ್ಕೋ ಹೇಳತ್ತೀನಿ, ಸುಮ್ಮಕ್ಕೋ ಕಾಲಿಗೆ.
ಅವಾಜ ಬಂದ್ ಕರೋ, ಅವಾಜ್ ಭಾಳ ಮಾಡಬೇಡ ನೀನು.
ಥೋ ಥೋ ಥೋ.
ಗೊತ್ತಾನೆ ಹೇಳ್ತು ನನಗೆ ಅನ್ಸೋದು ಎಲ್ಲೇ ನೀ.
ನೀನು ಸ್ವಲ್ಪ ಸುಮ್ ಕುಂದ್ರ,
ಅದು
ಆ ನಾ ಹೇಳ್ತಾರ ಸುಮ್ಕೊಂಡ್ರಿ.
ಅವ್ರ ಬೀಗರ್ ಬಂದಾರ ತರೋಲೇಕವ, ಸುಮ್ ಕುಂದ್ರ ಒಂದಿಟ್ಟ.
ಕುಂದಿರ್ತಿಲ್ಲ ಹೇಳತ್ತೀನಿ ನನಗೆ.
ತಂಗಿ? ಅದು ಹೋಗಿ ಬ್ರೆಡ್ ಪ್ಯಾಕೆಟ್ ತೊಂಬ.
ಮಾಮಾರ ಯಾಕ್ರಿ ಮಾಮಾರ ಹಂಗೆ ಮಾಡ್ಬೇಡ್ರಿ, ತಪ್ಪೈತ್ರಿ ಹಂಗೆ ಕುಡು ಇಲ್ರಿ, ನಿಷೇಧಾಗ ಮಾತಾಡ್ತಾರೆ ಅವ್ರು.
ಇಲ್ಲ ತೊಂಬದ್ರು ಏನು ಸುಮ್ಮನೆ ಕೋಳಿಗೆ ಅಡಿಸಿ ಮಕ್ಕಳ ನಮ್ಮ ಕೋಳಿ ಇಲ್ಲ ಮನ್ಯಾಗ.
ಏ
ತಂಗಿ ಬ್ರೆಡ್ ತೊಂಬ.
ಏ ಹಂಗೆ ಬ್ರೇಡರ ಇರ್ಲಿ ಬಿಡ್ರಿ. ಏ ನಿಮ್ಮ ತಂಗಿ ತಿಂತಾಳೆ ಹೇಳ್ರಿ ಚಾದಾಗ.
ಏ ಬ್ಯಾಡ ಬೇಡ್ರಿ, ನಮ್ಗೆ ಇನ್ನೂ ಬೇಕು ತಂಗಿ ಅಕ್ಕಿ ತಿನ್ನಿಸ್ತೀನಿ.
ಏ ಇನ್ನೊಂದು ಬ್ಯಾಡ ಪಾಪ ಸಣ್ಣ
ಈಗ ನೀವೇ ತಿನ್ನಿಸ್ರಿ ನಮ್ಮ ಮನೆ ಬರ್ತಾ ತಗೊಂಡ್ಬಿಡ್ರಿ ಅಲ್ಲಿ.
ಏ ಕರ್ಕೊಂಡ್ ಹೋಗು, ಕರ್ಕೊಂಡ್ ಹೋಗು.
ಏನ್ ನಿಂದ್ರ ಬನ್ನಿ, ಹೆಂಗ್ ಮಾತಾಡ್ತಾರೆ ಗೊತ್ತ? ನಮ್ಮ ಮನೆ ಕಿಮ್ಮತ್ತಿಲ್ಲ ಏನಾಗ?
ಏ ಬಾಳ್ ನೋಡಿ ಬಾರ್ಕೊಂಡು ತೋತೀನಿ ನಾ, ಹೋಗು.
ಅಯ್ಯಪ್ಪ ಕೂಳಿಗಿಡ ನಮ್ಮ ಮನೆ
ಮಾಮಾರ ಮಾಮಾರ
ನಡಿ ಹೋಗು.
ಕೂಳಿಲ್ಲ ಏನ?
ಇಲ್ರಿ, ಆ ಬ್ರೇಡರ ಕೊಟ್ಟವ್ರಿ ನಿಮ್ಮ ತಂಗಿ ತಿಂತ.
ಅರೆ ಮರಿ
ಅಲ್ಯಾಕ ಅಲ್ಲ ಬಿಡ್ಕೊಂಡು ನನ್ನ ಮಾತು ನಾನು ಯಾಕೆ ತಗೋತೇನ?
ಇನ್ನೊಮ್ಮೆ ಬರಂಗಿಲ್ಲ, ಇನ್ನೊಮ್ಮೆ ನಿಮ್ಮ ಮನೆ ಕಾಲಿಲ್ಲ.
ಮಾಮ ಮಾಮ ಯಪ್ಪು, ನಾನು ಏನು ತಿಳಗತ್ಲ ಎಲ್ಲ ನಿನ್ನಿಂದಾಗಿ ನೋಡಿ, ನಾನು ಏನು ತಿಳಗತ್ತಳ ಅಕ್ಕಿ ಏನಾರು ಆಯ್ತಪ್ಪ ಅಂದ್ರೆ ನೀನು ಖಲಾಸೆ ಮಾಡ್ತೀನಿ ಹೇಳತ್ತೀನಿ. ಎಲ್ಲ ಅಳಿಸಿದ್ರಲ್ಲ ಎಲ್ಲರೂ ಸೇರಿ
ಭಾಳ ದೇಶದ ಮೇಲೆ ಬೀಗರ್ ಬಂದಿರ್ ಒಟ್ಟು ಸುಮ್ ಕುಂದ್ರಂಗಿಲ್ಲ ನೀನು.
ಮೊಟ್ಟ ಮಂದಿ.
ಏನು ಹೇಳ್ತಾರ ಸುಮ್ ಕುಂದ್ರಿ.
ಒಟ್ಟು ಮನೆಗೆ ಯಾರು ಬರಬಾರ್ದಲ್ಲ ನಿನಗೆ.
ಬರೀ ಜಗಳ ತೆಗಿದಿರ್ತೈತಿ.
ದಡಿ ಆಕಿ ಅಳಾಗತ್ತಳ, ರಮಸ್ತೀನಿ ಹೋಗಿ.
ಸುಮ್ಮ ಕುಂದ್ರದು ಆಗುದಿಲ್ಲ ನಿನಗ.
ಏ, ನೀನು ಹೋಗಿರಿ ಹೋಗು, ಅವಾಜ್ ಬಂದ್ ಕರು. ನನಗ ಒಳ್ಳೆ ಮಾತಾಡ್ತೇನಿ.
ಎಲ್ಲಿ ಹೋಗ್ಲಿ, ಎಲ್ಲಿ ಹೋಗ್ಲಿ?
ಏನು ಅವ್ರ ಕೂಡ ಬೆನ್ನ ಹತ್ತು ಹೋಗ್ ನೀನು.
ಯಾಕೆ, ಎದ್ರ ಸಲಾಗೆ?
ಮತ್ತೆ ನಾ ಬೇಕಾದ್ರೆ ಇರು, ಮಗ ಬೇಕಾದ್ರೆ ಮಗ ಬೆನ್ನ ಹತ್ತು ಹೋಗು.
ಮತ್ತ ಅದೇನಿಲ್ಲ.
ಸ್ವಚ್ಛ ಮಗ ಅದಾರಲ್ಲ, ಅವ್ರ ಬೆನ್ನ ಹತ್ತು ಹೋಗು.
ಅದಕ್ಕ ಮೊನ್ನೆ ನಾನು ಜಡ್ ಬಂದಿದ್ದು ಹೋಗಿದ್ ನೋಡ್ ನಾ.
ನೀ ಟ್ಯಾಪಡ ಸತ್ರ ಸಹ ನನಗೆ ಚಿಂತಿಲ್ಲ, ಹೋಗು.
ಅದಕ್ಕ ನಿನ್ ಸಲ ಸಾಕಾಗಿ ಹೋಗಿದ್ದೆ ನಾ.